H M P V ವೈರಾಣು ಅದೇನು ಭಾಳ ತೀವ್ರಕರವಾಗಿರ್ತಕ್ಕಂಥ ವೈರಾಣು, ಅದರ ಒಂದು ಆ್ಯಕ್ಟಿವಿಟೀಸ್ ಏನಿಲ್ಲ. ಅಂದರೆ ನಮ್ಮ ಕೇಂದ್ರ ಸರ್ಕಾರ ಈಗಾಗಲೇ ನಮ್ಮ ಮಂತ್ರಿಗಳಾಗಲಿ ಎಲ್ಲರೂ ಹೇಳಿದ್ದಾರೆ ಮತ್ತು ವಿಶ್ವ ಆರೋಗ್ಯ ಸಂಸ್ಥೆಯಿಂದ ಕೂಡ ವಿಶ್ವದಲ್ಲಿ ಅದರಿಂದ ಆಗ್ತಾ ಇರ್ತಕ್ಕಂಥ ಪರಿಣಾಮ, ವಿಶೇಷವಾಗಿ ಚೀನಾದಲ್ಲಿ ಇದು ಚಳಿಗಾಲದ ಅವಧಿಯಲ್ಲಿ ಹೆಚ್ಚು ಕಂಡು ಬರ್ತದೆ, ವಿಶೇಷವಾಗಿ ನವಂಬರಿಂದ ಫೆಬ್ರವರಿವರೆಗೂ ಕೂಡ. ಯಾರು ಭಾಳಷ್ಟು ಅದಕ್ಕೆ ಈಸಿಯಾಗಿ ಟಾರ್ಗೆಟ್ಸ್ ಯಾರು? ಸಣ್ಣ ಮಕ್ಕಳು, ವಯೋವೃದ್ಧರು ಮತ್ತು ಯಾರಿಗೆ ರೋಗ ನಿರೋಧಕ ಶಕ್ತಿ ಕಡಿಮೆ ಇರ್ತದೆ ಇಂಥವ್ರಿಗೆ ಇದು ಸಾಫ್ಟ್ ಟಾರ್ಗೆಟ್ಸ್ ಇದು. ಇಂಥವ್ರ ಬಗ್ಗೆ ನಾವು ಹೆಚ್ಚಿನ ಜಾಗ್ರತೆಯನ್ನು ನಾವು ಇಟ್ಕೋಬೇಕಾಗ್ತದೆ. ಜನರು ಕೂಡ ಇವ್ರ ಬಗ್ಗೆ ಹೆಚ್ಚಿನ ಕಾಳಜಿಯನ್ನು ಅವರು ವಹಿಸ್ಕೋಬೇಕಾಗ್ತದೆ, ತಮ್ಮ ಜಾಗ್ರತೆಯನ್ನು ತಾವು ಮಾಡಬೇಕಾಗ್ತದೆ. ಆರೋಗ್ಯ ಇಲಾಖೆಯವರು ವಿಶೇಷವಾಗಿ ಯಾವ್ಯಾವ ಪ್ರಕರಣಗಳಲ್ಲಿ ಚಳಿ, ಜ್ವರ, ಗಂಟ್ಲು ನೋವು, ಕೆಮ್ಮು ಈ ರೀತಿಯ ಒಂದು ಸಮಸ್ಯೆಗಳು ಬಂದಾಗ ಅದನ್ನು ತಪ್ಪದೆ ಟೆಸ್ಟಿಂಗನ್ನು ಮಾಡಿ ಟೆಸ್ಟಿಂಗನ್ನು ಮಾಡಿ ಪ್ರತಿ ಆಸ್ಪತ್ರೆಯಲ್ಲಿ ಐಸೋಲೇಷನ್ ವಾರ್ಡ್ಸನ್ನು, ಐಸೋಲೇಷನ್ ಬೆಡ್ಸನ್ನು ಸ್ವಲ್ಪ ನಿಗದಿ ಮಾಡಿ. ಐಸೋಲೇಷನ್ ಇರುತ್ತೆ, ಆದರೆ ಇದಕ್ಕೆ ವಿಶೇಷವಾಗಿ ಸಂಖ್ಯೆಯನ್ನು ನೋಡ್ಕೊಂಡು ಹಾಸಿಗೆಗಳು ಎರಡೆರಡು ಹಾಸಿಗೆ ನಿಗದಿ ಮಾಡ್ತೀರಾ, ಐದು ಹಾಸಿಗೆ ನಿಗದಿ ಮಾಡ್ತೀರಾ, depending on the number of cases ಅದನ್ನು ಹೆಚ್ಚಿಗೆ ಮಾಡಿಕೊಂಡು ಅದಕ್ಕೆ ಒಂದು ವಿಶೇಷವಾದಂಥ ಯೋಜನೆ ಮಾಡಿ, ಒಂದು ಟಾಸ್ಕ್ ಫೋರ್ಸ್ ಕಮಿಟಿ ಮಾಡಿ. ನಾನು ಇದ್ದಾಗೇ ಒಂದು ಟಾಸ್ಕ್ ಫೋರ್ಸ್ ಕಮಿಟಿ ಮಾಡಿದ್ವಿ. ಅದೇ ಕಮಿಟಿ ಇದ್ದರೆ ಅದರ ಜೊತೆ ಆರೋಗ್ಯ ಸಚಿವರು, ವೈದ್ಯಕೀಯ ಶಿಕ್ಷಣ ಸಚಿವರು ಇಬ್ಬರು ಬೇರೆ ಬೇರೆ ಇದ್ದಾರಲ್ಲ ಈಗ, ಹಾಗಾಗಿ ಇಬ್ಬರು ಸೇರಿ ನೀವೊಂದು ಒಂದು ಸಭೆಯನ್ನು ಮಾಡಿ, ವಾರಕ್ಕೊಂದ್ಸಲಿ ಸಭೆ ಮಾಡಿ ಸಭೆ ಮಾಡಿ ಯಾವುದೂ ಕೂಡ ಹತೋಟಿ ತಪ್ಪದೆ ಇದೆಲ್ಲವನ್ನು ಕೂಡ ಸರಿಯಾದಂಥ ಒಂದು ಪದ್ಧತಿಗಳನ್ನು, ಮಾರ್ಗಸೂಚಿಗಳನ್ನು ಆಗಿಂದ ಹಾಗೆ ಬಿಡುಗಡೆ ಮಾಡಬೇಕು. ಮಾರ್ಗಸೂಚಿಗಳು ಜನರಿಗೆ ತಲುಪುವಂಗೆ ಮಾಡಿ. ಆರೋಗ್ಯ ಇಲಾಖೆಯಲ್ಲಿ ಮಾರ್ಗಸೂಚಿ ನೀವು ಮಾಡ್ತೀರಿ, ಆದರೆ ಅದು ಜನರಿಗೆ ತಲುಪಬೇಕಲ್ಲ. ಏನು ಮುನ್ನೆಚ್ಚರಿಕೆ ಕ್ರಮ ತಗೋಬೇಕು, ಅದು ಬಂದಾಗ ಯಾವ ರೀತಿ ಅದರ ಜೊತೆ ವ್ಯವಹರಿಸಬೇಕು, ಇದನ್ನೆಲ್ಲವನ್ನು ಕೂಡ ನೀವು ವೈಜ್ಞಾನಿಕವಾಗಿ ನೀವು ಮಾಡಬೇಕು ಅಂತೇಳಿ ಈ ಕೆ ಈ ಒಂದು ರಾಜ್ಯ ಸರ್ಕಾರಕ್ಕೆ, ಆರೋಗ್ಯ ಇಲಾಖೆಗೆ ವಿಶೇಷವಾಗಿ ನಾನು ಹೇಳಲಿಕ್ಕೆ ಬಯಸ್ತೀನಿ.